ಪಾಕ್ ಅಪ್ರಚೋದಿತ ದಾಳಿಯಲ್ಲಿ ಆಂಧ್ರದ ಸೈನಿಕರೊಬ್ಬರು ಮೃತರಾಗಿದ್ರು. ಬೆಂಗಳೂರು ಮೂಲದ ಬೆಂಗಳೂರು ಮೂಲಕ ಆಂಧ್ರಕ್ಕೆ ಅವರ ಪಾರ್ಥಿವ ಶರೀರವನ್ನ ತೆಗೆದುಕೊಂಡು ಹೋಗಲಾಯಿತು. ಆ ಸಂದರ್ಭದಲ್ಲಿ ದೇವನಹಳ್ಳಿ ರಸ್ತೆಯಲ್ಲಿ ನೂರಾರು ಜನ ಅಂತಿಮ ದರ್ಶನವನ್ನ ಪಡೆದ್ರು. ಮಳೆಯಲ್ಲಿ ನಿಂತು ಪುಷ್ಪ ನಮನವನ್ನ ಸಲ್ಲಿಸಿ ಜನ ಗೌರವವನ್ನ ಮುರಳಿ ನಾಯ್ಕ್ ಅವರಿಗೆ ಸಲ್ಲಿಸಿದಂತಹ ಪರಿ ನೀವು ಈ ಸ್ಕ್ರೀನ್ ಅಲ್ಲಿ ನೋಡ್ತಾ ಇದ್ದೀರಿ.
ಜಮ್ಮು ಕಾಶ್ಮೀರದ ಗಡಿಯಲ್ಲಿ ಹುತಾತ್ಮರಾದಂತಹ ಯೋಧ ಇವತ್ತು ಮುರಳಿ ನಾಯಕ್ ಅಂತೇಳಿ ಆತನ ಪಾರ್ಥಿವ ಶರೀರ ಇವಾಗಲೂ ಕೂಡ ಸ್ವಗ್ರಾಮದತ್ತ ತೆರಳ್ತಾ ಇದೆ. ಇವತ್ತು ಆಂಧ್ರ ಪ್ರದೇಶದ ಸತ್ಯಸಾಯಿ ಜಿಲ್ಲೆಯ ಗೋರಂಟ್ಲಾ ಬಳಿ ಇರುವಂತಹ ಕಲ್ಲಿತಾಂಡ ಅಂತೇಳಿ ಆ ಗ್ರಾಮದ ಯೋಧ ಮುರಳಿ ನಾಯಕ್ ಅಂತೇಳಿ ಆತ ಜಮ್ಮು ಮತ್ತು ಕಾಶ್ಮೀರದ ಗಡಿ ಭಾಗದಲ್ಲಿ ಇವತ್ತು ಮೃತಪಟ್ಟಿರುವಂಥದ್ದು, ಹುತಾತ್ಮರಾಗಿರುವಂಥದ್ದು. ಹಾಗಾಗಿ ಆ ಹುತಾತ್ಮನ ಪಾರ್ಥಿವ ಶರೀರ ಇವತ್ತು ಸ್ವಗ್ರಾಮಕ್ಕೆ ಹೋಗ್ತಾ ಇದೆ. ಇವತ್ತು ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದಿಂದ ಈಗಾಗಲೇ ಕೂಡ ದೇವನಹಳ್ಳಿ, ಚಿಕ್ಕಬಳ್ಳಾಪುರ, ಬಾಗೇಪಲ್ಲಿ ಮಾರ್ಗವಾಗಿ ಸ್ವಗ್ರಾಮದತ್ತ ತೆರಳುತ್ತಿರುವಂತಹ ಪಾರ್ಥಿವ ಶರೀರಕ್ಕೆ ಈಗಾಗಲೇ ಕೂಡ ದಾರಿಯುದ್ದಕ್ಕೂ ಕೂಡ ಜನಸಾಗರವೇ ಇವತ್ತು ಹರಿದು ಬಂದಂತೆ ಜನ ಬಂದು ಇವತ್ತು ಅಂತಿಮ ನಮನವನ್ನ ಸಲ್ಲಿಸುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಚಿಕ್ಕಬಳ್ಳಾಪುರದಲ್ಲೂ ಕೂಡ ಈಗ ವಾಪಸಂದ್ರ ಸೇತುವೆ ಬಳಿ ನೂರಾರು ಮಂದಿ ಜನ ಜಮಾಯಿಸಿ ಈಗಾಗಲೇ ಕೂಡ ಹುತಾತ್ಮ ಯೋಧನ ಪಾರ್ಥಿವ ಶರೀರಕ್ಕೆ ಅಂತಿಮ ನಮನವನ್ನ ಸಲ್ಲಿಸುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಗೌರವ ಸಮರ್ಪಣೆಯನ್ನ ಮಾಡುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಈಗಾಗಲೇ ಕೂಡ ನಮ್ಮೆಲ್ಲರಿಗಾಗಿ, ಇಡೀ ಭಾರತೀಯರಿಗಾಗಿ ತನ್ನ ಪ್ರಾಣವನ್ನ ತೆತ್ತು ಇವತ್ತು ಮಡಿದಂತಹ ವೀರ ಯೋಧ ಇವತ್ತು ಮುರಳಿ ನಾಯಕ್. ಆತನಿಗಾಗಿ ಇವತ್ತು ನಮ್ಮ ಭಾರತೀಯರು ಮಿಡಿತಾ ಇದ್ದಾರೆ. ಆತನಿಗೆ ನಾವು ಗೌರವ ಸಮರ್ಪಣೆಯನ್ನ ಮಾಡಬೇಕಾಗಿದೆ, ಅದು ನಮ್ಮ ಕರ್ತವ್ಯ ಕೂಡ. ಹಾಗಾಗಿ ಆ ಕರ್ತವ್ಯವನ್ನ ನಾವಿಲ್ಲಿ ಮೆರಿಬೇಕಾಗಿದೆ. ಹಾಗಾಗಿ ಜನ ಕೂಡ ಇವತ್ತು ಸ್ವಯಂ ಪ್ರೇರಿತವಾಗಿ ಇವತ್ತು ಚಿಕ್ಕಬಳ್ಳಾಪುರದಲ್ಲಿ ಬಂದು ಇವತ್ತು ಆ ಯೋಧನಿಗೆ ಅಂತಿಮ ನಮನವನ್ನ ಸಲ್ಲಿಸುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಕೈಯಲ್ಲಿ ಪುಷ್ಪವನ್ನ ಹಿಡಿದು ಇವತ್ತು ಸೇನಾ ವಾಹನದ ಮೂಲಕ ಆಂಬುಲೆನ್ಸ್ನ ಹಿಂಬದಿಯಲ್ಲಿ ಸಾಗ್ತಾ ಇರುವಂತಹ ಪಾರ್ಥಿವ ಶರೀರಕ್ಕೆ ಜನ ಇವತ್ತು ಅಂತಿಮ ನಮನ, ಪುಷ್ಪ ನಮನವನ್ನ ಸಲ್ಲಿಸಿದರೆ. ಇಡೀ ಜನತೆ ಒಂದು ರೀತಿಯ ದುಃಖದ ನೋವಿನಲ್ಲಿದ್ದರೆ ಆ ಕುಟುಂಬ, ಯೋಧನ ಕುಟುಂಬ ಏನಿದೆ ಆ ಕುಟುಂಬದ ಜೊತೆ ನಾವು ಸಾಂಕೇತಿಕವಾಗಿ ನಿಲ್ಲಬೇಕಿದೆ, ಅವರಿಗೆ ಆತ್ಮಸ್ಥೈರ್ಯವನ್ನ ತುಂಬಬೇಕಾಗಿದೆ. ಆ ನಿಟ್ಟಿನಲ್ಲಿ ಇವತ್ತು ಯೋಧ ಸಾಗುವಂತಹ ಹಾದಿಯಲ್ಲಿ ಇವತ್ತು ಆ ಯೋಧನಿಗೆ ಒಂದು ಅಂತಿಮ ನಮನವನ್ನ ಸಲ್ಲಿಸಬೇಕಾಗಿದೆ, ಗೌರವ ಸಮರ್ಪಣೆಯನ್ನ ಮಾಡಬೇಕಾಗಿದೆ. ಆ ಕರ್ತವ್ಯವನ್ನ ಇವತ್ತು ನಮ್ಮ ಜನತೆ ಮಾಡ್ತಾ ಇದ್ದಾರೆ. ಇವತ್ತು ಚಿಕ್ಕಬಳ್ಳಾಪುರದಲ್ಲೂ ಕೂಡ ಜನ ಇವತ್ತು ಯೋಧನಿಗಾಗಿ ಮಿಡಿದಿದ್ದಾರೆ. ನಮ್ಮ ಯೋಧನ ಇವತ್ತು ಕಳೆದುಕೊಂಡಿದೀವಿ. ಆ ದುಃಖದ ನೋವಿನಲ್ಲಿ ಇವತ್ತು ಇಡೀ ದೇಶಕ್ಕಾಗಿ ತನ್ನ ಪ್ರಾಣವನ್ನ ತೆತ್ತಂತಹ ಭಾರತೀಯ ಯೋಧನಿಗಾಗಿ, ವೀರ ಯೋಧ ಮುರಳಿ ನಾಯಕ್ಕಾಗಿ ಇವತ್ತು ನಮ್ಮ ಜನ ಮಿಡಿತಾ ಇದ್ದಾರೆ. ಹಾಗಾಗಿ ಇವತ್ತು ಚಿಕ್ಕಬಳ್ಳಾಪುರದಲ್ಲಿ ಇವತ್ತು ಜನಸಾಗರವೇ ಹರಿದು ಬಂದು ಇವತ್ತು ಯೋಧನಿಗಾಗಿ ಒಂದು ರೀತಿಯ ಅಂತಿಮ ನಮನವನ್ನ, ಪುಷ್ಪ ನಮನವನ್ನ ಸಲ್ಲಿಸುವಂತ ಕಾಯಕವನ್ನ ಮಾಡಲಾಗಿದೆ. ಈಗಾಗಲೇ ಕೂಡ ಚಿಕ್ಕಬಳ್ಳಾಪುರದಿಂದ ಬಾಗೇಪಲ್ಲಿ ಮತ್ತೆ ಗೋರಂಟ್ಲಾ ಮಾರ್ಗವಾಗಿ ಸ್ವಗ್ರಾಮ ಕಲ್ಲಿತಾಂಡವನ್ನ, ಕಲ್ಲಿತಾಂಡ ಗ್ರಾಮವನ್ನ ಪಾರ್ಥಿವ ಶರೀರ ತಲುಪುತ್ತೆ. ಸಂಜೆ ಒಳಗಾಗಿ ಅಲ್ಲಿ ಹೋದ ನಂತರ ಇವತ್ತು ಆ ಸ್ಥಳೀಯರು ಮತ್ತೆ ಗ್ರಾಮಸ್ಥರು, ಕುಟುಂಬಸ್ಥರು ಆ ಅಂತಿಮ ದರ್ಶನವನ್ನ ಪಡಿತಾರೆ. ನಾಳೆ ಅಂತಿಮ ವಿಧಾನದ ಆ ಕಾರ್ಯಗಳ ಇರುತ್ತೆ ಅಂತಕ್ಕಂಥ ಮಾಹಿತಿ ಲಭಿಸಿರುವಂಥದ್ದು. ಕ್ಯಾಮರಾಮ್ಯಾನ್ ಪ್ರಕಾಶ್ ಜೊತೆ ಮುದ್ದು ಕೃಷ್ಣ, ಪಬ್ಲಿಕ್ ಟಿವಿ, ಚಿಕ್ಕಬಳ್ಳಾಪುರ.